ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಗೊಜನೂರು ಗ್ರಾಮದಲ್ಲಿ ಫೆಬ್ರವರಿ 1ರಿಂದ 4ರವರೆಗೆ ಶ್ರೀ ದುರ್ಗಾದೇವಿ ಜಾತ್ರೆಯ ಹಿನ್ನೆಲೆ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸುತ್ತಿರುವ ಗ್ರಾಮ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿಯ ಜಾತ್ರೆಯು ಫೆಬ್ರವರಿ 1ರಿಂದ 4ರವರೆಗೆ ನಡೆಯಲಿದ್ದು, ಗ್ರಾಮದ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ವಿದ್ಯುತ್ ದೀಪಾಲಂಕಾರದಿಂದ ದ್ವಾರ ಬಾಗಿಲವು ಕಂಗೊಳಿಸುತ್ತಿದೆ ಹಾಗೂ ಗ್ರಾಮವು ದೇವಸ್ಥಾನಗಳ ವಿದ್ಯುತ್ ದೀಪದ ಅಲಂಕಾರದಿಂದ ಕಂಗೊಳಿಸುತ್ತಿದೆ. ಜಾತ್ರೆಯ ಮಾತನಾಡಿದ ಗೊಜನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಂಜುನಾಥ್ ಚಲವಾದಿ, 1ರಿಂದ 4ನೇ ತಾರೀಕಿನವರೆಗೂ ದುರ್ಗಾದೇವಿಯ ಜಾತ್ರೆ ಜರುಗಲಿದ್ದು, ತಾರೀಖು 4ರಂದು ಕೊಪ್ಪಳ ಗವಿಮಠದ ಅಭಿನವ ಸಿದ್ದೇಶ್ವರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯದಲ್ಲಿ ವೇದಮೂರ್ತಿ ಚನ್ವೀರಯ್ಯ ಹಿರೇಮಠವರ ನೇತೃತ್ವದಲ್ಲಿ ಕಾರ್ಯಕ್ರಮಗಳು ಜರುಗಲಿದ್ದು, ಕಾರ್ಯಕ್ರಮಕ್ಕೆ ಶಾಸಕರು ಮತ್ತು ಮಾಜಿ ಶಾಸಕರು ಸೇರಿದಂತೆ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ. ಈಗಾಗಲೇ ಗ್ರಾಮದೇವಿಯ ಸುತ್ತ ಜಾತ್ರಾ ಸಡಗರ ಪ್ರಾರಂಭಗೊಂಡಿದ್ದು, ಸಮಸ್ತ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಜಾತ್ರಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಶ್ರೀ ದುರ್ಗಾದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. ಈ ಸಮಯದಲ್ಲಿ ಗ್ರಾಮ ಹಿರಿಯ ಮುಖಂಡರಾದ ಚಂದ್ರಶೇಖರ್ ಹೊಸ್ಮನಿ, ರಮೇಶ್ ಚಲ್ವಾದಿ, ಮಾನಪ್ಪ ಚಲ್ವಾದಿ, ಉಡ್ಚಪ್ಪ ಚಲ್ವಾದಿ, ಮುತ್ತಪ್ಪ ಚಲ್ವಾದಿ, ಮಾಂತಪ್ಪ ಚಲ್ವಾದಿ, ಶೇಖಣ್ಣ ಚಲ್ವಾದಿ, ಬಸಣ್ಣ ಚಲ್ವಾದಿ ಸೇರಿದಂತೆ ಇತರರು ಇದ್ದರು.
ಬಾ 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 ಬಾ, ದೊಡ್ಡ.